ನಮಗೂ ಕೂಡ ಅದ್ರ ಬಗ್ಗೆ ಅರಿವಿದೆ.
ಮೊನ್ನೆ ಸುರ್ಜೇವಾಲ ಅವ್ರು ಏನಾದ್ರು ಮಾತು
ಸರ್, ಈಗ ಆ, ನೀವು ಮೊನ್ನೆ ಏನು ಸಿ ಎಲ್ ಪಿ ಸಭೆಯಲ್ಲಿ ಕ- ಬೆಳಗಾವಿ ಕಟ್ಟಡದ ಬಗ್ಗೆ ಮಾತಾಡಿದ್ರಿ, ನಿಮಗೆ ಅಭಿನಂದನೆ ಸಲ್ಲಿಸಿದ್ರು ಸರ್ ರಮೇಶ್ ಜಾರಕಿಹೊಳಿ ಅವರು. ನಾನು ಒಂದು ಕೋಟಿ ರೂಪಾಯಿ, ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಕೊಟ್ಟು.
ಅಂದ್ರೆ ಅವಾಗ ಅವಾಗ ಅದು ನಾನು ಹೇಳಿಲ್ಲ ಅದನ್ನ. ಅವರು ಅವಾಗ ಕಾಂಗ್ರೆಸ್ನಾಗ ಇದ್ದಾಗ ಅವರು ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರ ಹೆಸರು ನಾನು ಅಲ್ಲೇ ಸಿ ಎಲ್ ಪಿ ಅಲ್ಲೇ ಪ್ರಸ್ತಾಪ ಮಾಡಿದ್ದೇವೆ. ಸೊ ಕಟ್ಟಡ ಬಗ್ಗೆ ಹೇಳಿದ್ವಿ, ಯಾರ್ಯಾರು ಕಟ್ಟಿದಾರೆ ಅವ್ರಿಗೆಲ್ಲರಿಗೂ ಶ್ರೇಯಸ್ ಹೋಗ್ಬೇಕಂತ ಹೇಳಿದ್ವಿ.
ಅಲ್ಲ, ಫಸ್ಟ್ ಟೈಮ್ ನಿಮ್ಗೆ ಅಭಿನಂದನೆ ಸಲ್ಲಿಸಿದ್ರು. ಫಸ್ಟ್ ಟೈಮ್ ಸರ್.
ಅಂದ್ರೆ ನೀವು ಉಗ್ರರೂಪ ತಾಳದೇ ಇದ್ರೆ ಕಾಂಗ್ರೆಸ್ ಅಲ್ಲಿ ನಿಮ್ಗೆ ಭವಿಷ್ಯ ಇಲ್ಲ ಅಂತ.
ಹಂಗೇನೆಲ್ಲ ಉಗ್ರ ರೂಪ ನಮ್ಮ ಎಷ್ಟು ಸ್ವಯಂ ಇರ್ತೀವಿ ಅಷ್ಟು ಹೆಚ್ಚು ಭವಿಷ್ಯ ಇರ್ತೈತೆ. ಇಲ್ಲಿ ಉಗ್ರ ರೂಪ ತಾಳೋದು ಅವಶ್ಯಕತೆ ಇಲ್ಲ.
ಅಲ್ಲ, ಅವ್ರೇನಂತಾರೆ, ತಮ್ಮ ರೈಟ್ಸ್ ಬಗ್ಗೆ ಬಂದಾಗ ಮಾತಾಡಬೇಕು, ಸುಮ್ಮನೆ ಆಗ್ಬಾರ್ದು, ಇದ್ರ ಬಲಿಪಶು ಆಗ್ತಾರೆ ಅಂತ.
ಬಂದಾಗ ಮಾತಾಡಿಲ್ಲ, ಮಾತಾಡೋಲ್ಲ, ಬಂದಾಗ ಮಾತಾಡಿ ಮಾಡ್ತಿದ್ರೆ ಪ್ರಶ್ನೆ ಇಲ್ಲ.
ಸರ್, ಅವತ್ತು ಸಿ ಎಲ್ ಪಿ ಸಭೆಯಲ್ಲಿ ಸುರ್ಜೇವಾಲಾ ಅವರು ಬಂದು ಎಲ್ಲಾ ಶಾಸಕರು ಮಾತಾಡ್ಲಿ ಅಂತ ಹೇಳಿದ್ರೆ ಅಂತ ತಾವು ಅಲ್ಲಿ ಏನೇನ್ ಪ್ರಸ್ತಾಪ ಆಯ್ತು?
ಇಲ್ಲ ಇಲ್ಲ ಮಾತಾಡ್ಲಿ ಅಂತಲ್ಲ, ಅವ್ರು ಟೈಮ್ ಕೊಡಿ ಸಪ್ರೇಟ್ ಆಗಿ ಅಂತ ಕೊಟ್ಟಿದ್ರು ಅವರು. ನಾವು ಕೇಳಿದ್ವಿ, ಬಹಳಷ್ಟು ಜನ ಅವ್ರವ್ರು ಪರ್ಸನಲ್ ಇರ್ತೈತೆ ಮಾತಾಡ್ತಾರ, ಬಹಿರಂಗವಾಗಿ ಮಾತಾಡ್ಲಿಕ್ಕೆ ಆಗೋಲ್ಲ. ಆ ಪ್ರಕಾರ ನಮ್ಗೆಲ್ಲ ಸಮಯ ಕೊಟ್ಟಿದ್ರು, ಮಾತಾಡಿದಾರೆ ಎಲ್ಲ ಬಹಳಷ್ಟು ನಾಯಕರು.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಇವತ್ತೊಂದು ಮಾತನ್ನು ಹೇಳಿದ್ದಾರೆ, ಅಂಗಡಿಯಲ್ಲಿ ಹುದ್ದೆ ಸಿಗೋಂಗಿಲ್ಲ, ಮೀಡಿಯಾದಲ್ಲಿ ಹುದ್ದೆ ಸಿಗಲ್ಲ.
ನೋಡಿ, ಈಗ ನೀವು ನಾವೊಂದು ಹೇಳಿರ್ತೀನಿ, ನೀವು ಒಂದು ಹೋಗಿ ಅವ್ರಿಗೇನೋ ಕೇಳ್ತೀರಿ, ಅವ್ರು ಯಾವ್ದೋ ಟೆನ್ಷನ್ ಆಗ ಅವ್ರು ಗರಂ ಇರ್ತಾರ, ಏ ಅವ್ರು ಹೇಳ್ತಾರೆ, ನಾನು ಬಂದು ನಾನು ಕೇಳ್ತೀನಿ, ನಾನೊಂದು ಹೇಳ್ತೀನಿ. ಹಂಗೆ ಅದಕ್ಕೆ ಹೇಳಿಲ್ಲ, ಏಳು ಕಲರ್ ಅಂತ ಹೇಳಿದೆ ಯಾವಾಗ ಒಂದ್ಸಾರಿ, ಒಂದ್ ಕಲರ್ ನಾವ್ ಇಲ್ಲಿ ಆದ್ರೆ ಏಳು ಕಲರ್ ಆಗುತ್ತೆ. ಹಂಗ ನಾವೇನ್ ಹೇಳಿದ್ದು ಅವ್ರಿಗೆ ಗೊತ್ತಿರಲ್ಲ ಸ್ಪಷ್ಟವಾಗಿ, ಏನ್ ಯಾವ ಸಂದರ್ಭದಲ್ಲಿ ಹೇಳಿರ್ತೀವಿ. ನೀವೇನೋ ಅವ್ರಿಗೆ ಹೋಗಿ ಏನೋ ಕೇಳ್ತೀರಿ, ಅವ್ರೊಂದ್ ಹೇಳ್ತಾರ. ಸೊ ಒಂದ್ ಎರಡು ದಿವ್ಸ ಬಿಟ್ಟು ಅದನ್ನ ಕೇಳಿದ್ರ ವಾತಾವರಣ ತಿಳಿ ಇರ್ತೈತಿ, ತಣ್ಣಗಿರ್ತೈತಿ.
ಏನ್ ಪಕ್ಷದಲ್ಲಿ ಏನಾದ್ರು ಗೊಂದಲ ಅಥವಾ ಒಗ್ಗಟ್ಟಿನ ಕೊರತೆ ಏನಾದ್ರು ಕಾಣ್?
ಗೊಂದಲ ನಿವಾರಣೆ ಆಗ
ಗೊಂದಲ ಏನಿಲ್ಲ, ಏನ್ ಗೊಂದಲ ಏನಿಲ್ಲ, ಸರಿನೇ ಇದೆ. ಸೊ ನಾವ್ ಹೇಳೋದು ಒಂದು, ಅದು ಮಾಧ್ಯಮದಲ್ಲಿ ಕೊನೆಗೆ ಎಂಡಿಗೆ ಪ್ರಸಾರ ಆಗೋದು ಬೇರೆ ಆಗೋದ್ರಿಂದ ಈ ಗದ್ದಲ ಆಗ್ತದೆ. ಅದಕ್ಕೆ ಅದಾಗಬಾರ್ದು ನಾವು ವಿನಂತಿ ಮಾಡ್ಕೊಂಡೀವಿ, ಇಲ್ಲಿ ಕೂಡ ಅದನ್ನೇ ಮಾಡ್ತೀವಿ. ಏನ್ ಹೇಳಿರ್ತೀವಿ ಅಷ್ಟು ಹೋದ್ರೆ ನಮಗೂ ಒಳ್ಳೇದಾಗುತ್ತೆ, ಪಕ್ಷಕ್ಕೂ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ಗೊಂದಲ.
ಸ್ಥಾನಮಾನ ಅವರವರ ಕೆಪಾಸಿಟಿಗಳ ಮೇಲೆ ಸಿಗ್ತಾವೆ ಅನ್ನುವಂಥದ್ದು.
ಯಾವ್ದ್ರೆ
ಸ್ಥಾನಮಾನಗಳು ಯಾವುದೇ ಸಿಕ್ಕರು ಅವರವ್ರ ಕೆಪಾಸಿಟಿಗಳ ಮೇಲೆ ಸಿಗ್ತವೆ ಅನ್ನುವಂಥದ್ದನ್ನು ಕೂಡ ಡಿ ಕೆ ಶಿವಕುಮಾರ್
ಹೇಳಿದ ಪ್ರಕಾರ ಅದು ಕರೆಕ್ಟ್. ಮತ್ತೆ ಹಂಗೆ ಸುಮ್ಮನೆ ಕೊಡೋಲ್ಲ, ಪಾರ್ಟಿ ಅವ್ರು ಹೆಂಗೆ ಕೊಡ್ತಾರೆ, ಅವ್ರ ಕೆಪಾಸಿಟಿ ನೋಡೇ ಕೊಡ್ತಾರೆ. ಮತ್ತೆ ಸುಮ್ಮನೆ ಎಲ್ಲರಿಗೂ ಹೋಗೋರಿಗೆ ಕೊಡ್ಲಿಕ್ಕೆ ಆಗೋಲ್ಲ. ಅವ್ರ ಸ್ಥಾನಮಾನ ಕೊಡೋದು ಅದು ಅವ್ರ ಸ್ಥಾನಮಾನದ ಆಧಾರದ ಮೇಲೆ, ಅವ್ರ ಕೆಪಾಸಿಟಿ, ಅವ್ರ ಪಾಪ್ಯುಲಾರಿಟಿ ಮ್ಯಾಗೆ ಕೊಡ್ತಾರೆ, ಅದೇನು ಪ್ರಶ್ನೆ ಇಲ್ಲ.
ನಾಳೆ ಸುರ್ಜೇವಾಲ.
ಬೆಳಗ್ಗೆ ಬರ್ತಾರೆ, ಬೆಳಗ್ಗೆ ಬರ್ತಾರೆ.
ಎಷ್ಟು?
ಆಮ್ಯಾಗೆ ಚಿಕ್ಕೋಡಿ ಬೆಳಗಾವಿ ಸಭೆ ಮಾಡ್ತಾರೆ ಬೆಳಗ್ಗೆ ಜಿಲ್ಲೆ. ಸೊ ಆಮ್ಯಾಗೆ ನಾಡ್ದವರು ಹುಬ್ಬಳ್ಳಿ, Dharwad, Gadag, Bagalkot.